Hi friends, welcome to my YouTube channel. ನಾನಿವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಿದ್ದೀನಿ. ಸಂಜೆ ಚೆನ್ನಾಗಿ ಮಳೆ ಬರ್ತಾಯಿತ್ತು. ತುಂಬ ದಿವಸ ಆದಮೇಲೆ ಒಳ್ಳೆ ಮಳೆ ಬರ್ತಾಯಿತ್ತು. ನಾನು ಇದೇ ಖುಷಿಯಲ್ಲಿ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ರೀತಿ ತಂಪಾದ ಮಳೆ ಎಷ್ಟು ದಿವಸ ಆಗಿತ್ತು ಅಂತಲೇ ಗೊತ್ತಾಗ್ತಿಲ್ಲ. ಒಂದು 15-20 ದಿವಸನೇ ಆಗಿತ್ತು ನಮ್ಮೂರಲ್ಲಿ ಮಳೆನೇ ಇರಲಿಲ್ಲ. ನಾನು ಮಳೆಗೆ ಅಂತಲೇ ವೆಯ್ಟ್ ಮಾಡ್ತಿದ್ದೆ. ಇದೆಲ್ಲ ಕಸ ಎಲ್ಲ ಗುಡಿಸ್ಬೇಕಾಗಿತ್ತು, ಆದರೆ ಎಲ್ಲ ಮಳೆಯೆಲ್ಲ ನೀರು ನಿಂತಿತ್ತಲ್ಲ, ಈಗ ಏನು ಮಾಡೋದು ಅಂತ ವೆಯ್ಟ್ ಮಾಡ್ತಿದ್ದೆ. ಮಳೆಯೆಲ್ಲ ನಿಂತಾದಮೇಲೆ ಎಲ್ಲ ಸ್ವಲ್ಪ ಗುಡಿಸ್ಕೊಬೇಕು, ತುಂಬಾ ಗಲೀಜಾಗಿದೆ. ಚೆನ್ನಾಗಿ ಮಳೆ ಬರ್ತಾಯಿತ್ತು, ನೋಡ್ತಾ ಇರ್ಬೋದು. ಗಾಳಿ ಮಳೆ ಎಲ್ಲ ಚೆನ್ನಾಗಿದ್ದಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ನಾನು ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ವಿಡಿಯೋ ನೋಡಿ ಫುಲ್ ಆದಮೇಲೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ನೀವು ಸಪೋರ್ಟ್ ಮಾಡಬೇಕು. ಈಗ ನಾನು ಜಾಮೂನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಹಿಟ್ಟೆಲ್ಲ ಕಲಸಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾನು ಜಾಮೂನ್ ಮಾಡೇ ಇರಲಿಲ್ಲ, ಆಗಲೇ ಸುಮಾರು ದಿವಸ ಆಗಿತ್ತು ಜಾಮೂನೆಲ್ಲ ಮಾಡಿ. ಅದಕ್ಕೆ ಇವತ್ತು ಸ್ವಲ್ಪ ಹಿಟ್ಟಿತ್ತು ಮಾಡ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ಹಾಲಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಸಕ್ಕರೆ ಪಾಕನ ಮೊದಲೇ ನಾನು ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇಷ್ಟ ಆದರೆ ಸಾಕು ನನಗೆ. ಸ್ವೀಟ್ ಸ್ವಲ್ಪ ಕಮ್ಮಿನೇ ಇರಲಿ ಅಂತ, ಸ್ವೀಟು ಜಾಸ್ತಿ ಆಗೋಯಿತು. ಆಗಲೇ ಸುಮಾರು ದಿವಸದಿಂದ ಜಾಸ್ತಿ ಸ್ವೀಟ್ಸ್ ತಿಂತಾಯಿದ್ದೀವಿ, ಅದಕ್ಕೆ ಜಾಸ್ತಿ ಸ್ವೀಟ್ಸ್ ಏನು ಬೇಡ ಅಂತ ಈಗ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಬಂದಿದ್ದೀನಿ. ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿಬೇಕು. ಹೆಸರು ಕಾಳೆಲ್ಲ ಮೊಳಕೆ ಕಟ್ಟಿದ್ನಲ್ಲ, ಅದ್ರ ಸಾಂಬಾರು ಕೂಡ ಇದೆ. ಇವಾಗ ನೈಟ್ಗೆ ಅದೇ ಆಗುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಫ್ರೀಯಾಗಿದ್ದೀನಲ್ಲ, ಸ್ವಲ್ಪ ಜಾಮೂನ್ ಮಾಡಿ ಮಡಿಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದೆ. ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಅದನ್ನು ಕೂಡ ಎಲ್ಲ ವಾಶ್ ಮಾಡಿ ಮಡಿಕೊಂಡಿದ್ದೀನಿ. ಈಗೆಲ್ಲ ಕೆಲಸ ಎಲ್ಲ ಮುಗೀತು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಈಗ ಜಾಮೂನ್ ಮಾಡೋಣ. ಈಗ ಅಲ್ಲೇ ಎಲ್ಲ ಹಸಿಟ್ಟೆಲ್ಲ ಹಿಟ್ಟೈತಿಲ್ಲ, ಜಾಮೂನ್ದು ಹಸಿಟ್ಟೆಲ್ಲ ಅದೆಲ್ಲ ಚೆನ್ನಾಗಿ ಕಲಸಿ ಮಾಡ್ಕೊಂಡಿದ್ದೀನಿ. ಆಚೆಗಡೆ ಕುತ್ಕೊಂಡು ಹಾಗೆ ಮಳೆಯಲ್ಲಿ ಮಳೆಯೆಲ್ಲ ನೋಡಿಕೊಂಡು ಕಲಸಿ ಮಾಡಿದ್ದೆ. ಇನ್ನೂ ಅಮ್ಮು ಇದ್ದಿಲ್ಲ. ಅಮ್ಮು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಉಂಡೆ ಮಾಡಿ ಮಾಡ್ಕೊತೀನಿ. ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡ್ರೆ ಅವ್ರಿಗೆಲ್ಲ ಕೊಡೋದಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿ ಉಬ್ಬುತ್ತಲ್ವ ಅದು, ಅದಕ್ಕೋಸ್ಕರ. ಒಂದು ಸಣ್ಣ ಲಾಗು ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ಆಗಲೇ ನಾನು ತುಂಬ ದಿವಸ ಆಗಿತ್ತು ಲಾಗೆಲ್ಲ ಮಾಡಿ. ಈಗ ಒಂದು ವೀಕಿಂದ ಆ್ಯಕ್ಟಿವ್ ಆಗಿದ್ದೀನಿ. ನನಗೂ ಯಾಕೋ ಆ್ಯಕ್ಟಿವ್ ಆಗಿರಬೇಕು ಅನಿಸ್ತು. ನನ್ನ ಹಳೆ ವಿಡಿಯೋಗೆ ಚೆನ್ನಾಗಿ ರಿವ್ಯೂ ಬಂತು. ಅಂದರೆ ಎಲ್ಲ ನನಗೆ ಚೆನ್ನಾಗಿ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಆವಾಗ ಯಾವುದು ವಿಡಿಯೋನ ವ್ಯೂಸ್ ಆಗಿಲ್ಲ, ಚೆನ್ನಾಗಿ ಓಡಿಲ್ಲ, ಅದು ಇವಾಗ ಓಡ್ತಾಯಿದೆ. ಅದಕ್ಕೋಸ್ಕರ ನಾನು ಯಾವತ್ತಾದರೂ ದಿನ ನಾನು ವಿಡಿಯೋ ನೋಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡು ಇವಾಗ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಬೆಳಿಗ್ಗೆನೇ ಇವಾಗೆಲ್ಲ ಕೆಲಸ ಎಲ್ಲ ಆಗಿದೆಯಲ್ಲ, ಇನ್ನು ಫುಲ್ಲು ಫ್ರೀ. ಆಮೇಲೆ ಜಾಮೂನೆಲ್ಲ ಮಾಡ್ಕೊಂಡು ತಿಂದ್ಕೊಂಡು, ಆಮೇಲೆ ಸ್ವಲ್ಪ snancks ಇದೆ. ಇವತ್ತು ಈವ್ನಿಂಗ್ ಅದೇ ಆಗುತ್ತೆ. ನೈಟ್ ಡಿನ್ನರು ಫುಲ್ಲು ಸಿಂಪಲ್ಲಾಗಿರುತ್ತೆ ಇವತ್ತಿನ vlog ಫ್ರೆಂಡ್ಸ್. ಇನ್ನು ಮುಂದೆ ನೀವು ನೋಡ್ತಾ ಇರಿ, ನೀವು ಕೂಡ ನೋಡ್ತಾ ಇರ್ತೀರ. ಇನ್ನು ಸ್ವಲ್ಪ ಇದು ಕಷಾಯ ಮಾಡ್ಕೊಂಡು ಕುಡಿಬೇಕು. ಇದನ್ನು ಸ್ವಲ್ಪ ಕೆಮ್ಮು ಕಫ ಜಾಸ್ತಿ ಆಗ್ಬಿಟ್ಟಿದೆ. ಕಫ ಆಗಿದೆಯಲ್ಲ, ಸ್ವಲ್ಪ ಇದನ್ನ ಕಿತ್ಕೊಂಬರಕ್ಕೆ ಹೇಳಿದೆ, ನಾನು ಹಾಕಿದ್ದೀನಿ. ಇದನ್ನು ಎಲ್ಲ ಕಿತ್ಕೊಂಡು ಕಷಾಯ ಮಾಡಿ ಮಾಡಿ ಕುಡ್ಕೊಂಬಿಟ್ಟೆ. ಸ್ವಲ್ಪ ಪರವಾಗಿಲ್ಲ ಕಫ. ಇದನ್ನು ಸೇವಿಸ್ತಾ ಇದ್ದೀನಿ. ಸ್ವಲ್ಪ ತುಳಸಿ, ಸ್ವಲ್ಪ ವೀಳ್ಯದೆಲೆ ಹಾಕ್ಬೇಕಾಗಿತ್ತು. ಇವತ್ತು ವೀಳ್ಯದೆಲೆ ಇದೆ ಮನೇಲಿ, ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿತೀನಿ. ದಿನೇ ದಿನೇ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಆಗ್ತಾಯಿದೆ. ಪಾಪಗೂ ಕೂಡ ಸ್ವಲ್ಪ ಕೆಮ್ಮಾಗಿದೆ, ಇದನ್ನು ಕುಡಿಸ್ದಾಗಿಂದ ಪರವಾಗಿಲ್ಲ. ದೊಡ್ಡ ಪತ್ರೆ is very best ಅಂತಲೇ ಹೇಳ್ಬೋದು. ಈಗ ಇದನ್ನ ಚೆನ್ನಾಗಿ ಉಂಡೆ ಕಟ್ಕೊತೀನಿ. ಉಂಡೆ ಫುಲ್ಲು ಸಾಫ್ಟಾಗಿದೆ. ಈ ರೀತಿ ತುಂಬ ಇದರಲ್ಲಿ ಎರಡು ಮಾಡಬೇಕು, ಅಷ್ಟು ಸಣ್ಣ ಸಣ್ಣ ಕಟ್ಕೊಂಡ್ರೆ ಕೊಡೋರ್ಗು ಕೂಡ ಅದು ಇನ್ನೂ ಸ್ವಲ್ಪ ಡಬಲ್ ಆಗುತ್ತಲ್ಲ, ಇದು ಪರವಾಗಿಲ್ಲ. ಇಲ್ಲಾಂದರೆ ಅದು ಪಾತ್ರೆನೇ ಇಡ್ಸೋದಿಲ್ಲ. ಇದು ಇಷ್ಟಪ್ಪ ಹಾಕ್ಬಿಟ್ರೆ ಆಮೇಲೆ ಬೇರೆ ಜಾಮೂನ್ಗೆಲ್ಲ ಜಾಗನೇ ಸಾಕಾಗೋದಿಲ್ಲ ಅಂತ ಅಷ್ಟೇ. ನಾನು ಒಂದು 3 ಮಂತ್ಸ್ 4 ಮಂತ್ಸಿಂದ ವ್ಲಾಗ್ ಸರಿಯಾಗಿ ಮಾಡಿರಲಿಲ್ಲ. ಏನು ಮಾಡಿದ್ರೂ ವ್ಲಾಗ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸಖತ್ತು ಒಂಥರ ಕೆಲಸ ಜಾಸ್ತಿ ಅನ್ಸೋದು. ಅಯ್ಯೋ ಯಾವ ವ್ಲಾಗು ಬೇಡಪ್ಪ, ಫಸ್ಟ್ ಈ ಕೆಲಸ ಮಾಡಿದ್ರೆ ಸಾಕಪ್ಪ, ಸಾಕಾಯ್ತದೆ ಅಂತ ಅನ್ಸೋದು. ಇವಾಗ ಒಂದು ಸ್ವಲ್ಪ ಫ್ರೀ ಅನಿಸ್ತಾ ಇದೆ. ಏನಾದರೂ ವ್ಲಾಗ್ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರ್ತಾಯಿದೆ. ನಮಗೂ ಕೂಡ ಆಡಿಯನ್ಸ್ ಕಡೆಯಿಂದ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ ನಮಗೂ ಕೂಡ ವೀಡಿಯೋಸ್ ಮಾಡೋಕ್ಕಾಗಲಿ, ಎಷ್ಟಾದರೂ ಕಷ್ಟ ಆಗಲಿ ನಾನು ಮಾಡಬೇಕು ಅಂತ ಅನಿಸುತ್ತೆ. ಈಗ ನಾನು ಒಂದು ವೀಕಿಂದ ಬೆಳಗ್ಗೆ ಬೇಗನೆ ಎದ್ದು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆಂದರೆ ನನಗೂ ಒಂಥರ ಹುಮ್ಮಸ್ ಬರುತ್ತೆ ಮಾಡೋಕ್ಕೆ, ಇಲ್ಲ ಅಂದರೆ ಮಾಡೋಕ್ಕಾಗೋದೇ ಇಲ್ಲ. ಏನು ಮಾಡಿದ್ರೆ ಅಯ್ಯೋ ನನ್ನ ವೀಡಿಯೋಸ್ನೆಲ್ಲ ಯಾರು ನೋಡ್ತಾರೆ ಅನಿಸುತ್ತೆ. ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದ್ರಿಂದ ವೀಡಿಯೋಸ್ನೆಲ್ಲ ಜಾಸ್ತಿ ಜನ ನೋಡಿ ಇವಾಗ ಇಷ್ಟಪಡ್ತೀರಾ. ಹಳೆ ವೀಡಿಯೋಸ್ನೆಲ್ಲ ತುಂಬ ಜನ ನೋಡಿ ನನಗೆ ಇಷ್ಟೊಂದು ಕಮೆಂಟ್ ಮಾಡಿದ್ದೀರಾ ಅಂತ ಹೇಳ್ತೀನಿ. ಇದು ಇದೇ ಖುಷೀಲಿ ತಿರ್ಗಾ ಮತ್ತೆ ವ್ಲಾಗ್ ಮಾಡೋಕ್ಕೆ ಇವಾಗ ನನಗೆ ಇಂಟ್ರೆಸ್ಟ್ ಬಂತು. ಹಾಗೆ ಜಾಮೂನ್ ಮಾಡ್ತಾ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಿ. ಜಾಮೂನ್ಗೆಲ್ಲ ಉಂಡೆ ಕಟ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೊತೀನಿ. ಚಿಕ್ಕ ಚಿಕ್ಕದಾಗೆ ಈ ರೀತಿ ಉಂಡೆ ಕಟ್ಕೊಂಡ್ರೆ ಆಗುತ್ತೆ.
ತುಂಬ ಕೆಮ್ಮಾಗ್ಬಿಟ್ಟಿದೆ. ಈ ಕಿಚನ್ ಇದೆಲ್ಲ ಸ್ವಲ್ಪ ಜೋಡಿಸ್ಕೊಬೇಕು, ನೀಟಾಗೆಲ್ಲ ವಾಶ್ ಮಾಡಿ ಜೋಡಿಸ್ಕೊಬೇಕು. ನನಗೆ ಫುಲ್ ಟೈಮೇ ಇಲ್ವಲ್ಲ. ಈಗ ಇನ್ನೇನು Beens ಹೂವು ಆಗ್ಬಿಡುತ್ತೆ, ಮಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಲ್ಲ, Beens ಏನಾದರೂ ಹೂವು ಆಗ್ಬಿಟ್ರೆ ಆಮೇಲೆ ಅಲ್ಲಿ ಹೊಲದಲ್ಲಿ ಅದು ಇದು ಕೆಲಸ ಎಲ್ಲ ಇರ್ತೈತೆ. ಆಮೇಲೆ ಹಿಂದೆನೇ ಕಾಯಿ ಬಂದುಬಿಟ್ರೆ ಕಾಯಿ ಕೀಳೋಕೆ ನಿಂತ್ಕೊಬೇಕು. ಆಮೇಲೆ ಎಲ್ಲ ಎಷ್ಟೊಂದು ಕೆಲಸ ಇದೆ. ಆಮೇಲೆ ಕಾಯಿ ಕೀಳಬೇಕು, ಬದನೆಕಾಯಿ ಕೀಳಬೇಕಲ್ಲ, ಅದು ಬುಧವಾರದೊತ್ತೆ ಕೀಳೋದು ಮಂಡೇ. ಇವತ್ತೊಂದಿನ ಫ್ರೀ ಇರ್ತೀನಿ, ನಾಳೆ ಒಂದಿನ ಫ್ರೀ. ನಾಳೆ ಏನು ಫ್ರೀ ಅಂದರೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ಕೊತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಬುಧವಾರ ಬದನೆಕಾಯಿ ಕೀಳೋದು, ಮತ್ತು ಕಳೆ ಕೀಳೋದು, ಮತ್ತು ಆಚೆಗಡೆ ಎಲ್ಲ ಕೆಲಸ ಮಾಡೋದು ಮಾಡ್ಕೊತೀನಿ. ಗುರುವಾರ ಮಾಮೂಲಿ ಮಾರ್ಕೆಟ್ಗೆ ಹಾಕ್ತೀವಿ. ಅವತ್ತು ಗುರುವಾರ ಸ್ವಲ್ಪ ಫ್ರೀಯಾಗಿರ್ತೀನಿ, ಬುಧವಾರ ಮಾತ್ರ ಫ್ರೀ ಇರೋಕ್ಕಾಗೋದಿಲ್ಲ. ಬುಧವಾರದಂತೂ ಹೆವಿ ಕೆಲಸ ಇರ್ತೈತೆ, ಹೆವಿ ಕೆಲಸ. ಗುರುವಾರದಂತೆಯೇ ರೇಟ್ ಜಾಸ್ತಿ ಆಗುತ್ತೆ. ಶುಕ್ರವಾರ ರೇಟ್ ಇರೋದಿಲ್ಲ, ಶನಿವಾರ ರೇಟ್ ಇರೋದಿಲ್ಲ, ಮಂಗಳವಾರ ರೇಟ್ ಇರೋಲ್ಲ, ಬುಧವಾರ ರೇಟ್ ಇರೋಲ್ಲ, ಗುರುವಾರದೊತ್ತು ಮಾತ್ರ ರೇಟ್ ಇರ್ತೈತೆ. ಅದು ಬಿಟ್ಟರೆ ಭಾನುವಾರ ಕಿತ್ತಿ ಸೋಮವಾರ ಹಾಕ್ಬೋದು, ರೇಟ್ ಇರುತ್ತೆ ಅಂತ ಹೇಳಿದ್ದಾರೆ. ಆದರೂ ನಾನು ಯಾವತ್ತೂ ಹಾಕಿಲ್ಲ ಸೋಮವಾರದೊತ್ತು. ನಾನು ಕಂಡಿರೋಂಗೆ ಒಂದು 7-8 ಸಲ ತಗೊಂಡೋಗಿದ್ದೀವಿ. ಅವತ್ತೆಲ್ಲ ಗುರುವಾರನೇ ಆಗಿತ್ತು, ಗುರುವಾರನೇ ಒಳ್ಳೆ ರೇಟ್ ಸಿಗಾಕೊಂಡಿದೆ. ನಮ್ಗೆ ಒಳ್ಳೆ ಗುರುಬಲ ಸಿಕ್ದಂಗೆ ಆಗ್ಬಿಟ್ಟಿದೆ ಗುರುವಾರ ದಿವಸ. ಇನ್ನೂ ಚೆನ್ನಾಗಿ ಮಳೆ ಬರ್ತಾಯಿದೆ, ಸಖತ್ತಾಗಿ ತಂಪಾಗಿ ಗಾಳಿ ಬೀಸ್ತಾ ಇದೆ. ಅದನ್ನ ನೋಡೋಕ್ಕೆ ಒಂದು ಖುಷಿ ಅಂತ ಹೇಳ್ತೀನಿ. ಜಾಸ್ತಿ ಅನ್ಸೋದು, ಅಯ್ಯೋ ಯಾವ ವ್ಲಾಗು ಬೇಡಪ್ಪ, ಫಸ್ಟ್ ಈ ಕೆಲಸ ಮಾಡಿದ್ರೆ ಸಾಕಪ್ಪ, ಸಾಕಾಯ್ತದೆ ಅಂತ ಅನ್ಸೋದು. ಇವಾಗ ಒಂದು ಸ್ವಲ್ಪ ಫ್ರೀ ಅನಿಸ್ತಾ ಇದೆ, ಏನಾದರೂ ವ್ಲಾಗ್ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರ್ತಾಯಿದೆ. ನಮಗೂ ಕೂಡ ಆಡಿಯನ್ಸ್ ಕಡೆಯಿಂದ ಚೆನ್ನಾಗಿ ರೆಸ್ಪಾನ್ಸ್ ಬಂದರೆ ನಮಗೂ ಕೂಡ ವೀಡಿಯೋಸ್ ಮಾಡೋಕ್ಕಾಗಲಿ, ಎಷ್ಟಾದರೂ ಕಷ್ಟ ಆಗಲಿ ನಾನು ಮಾಡಬೇಕು ಅಂತ ಅನಿಸುತ್ತೆ. ಈಗ ನಾನು ಒಂದು ವೀಕಿಂದ ಬೆಳಗ್ಗೆ ಬೇಗನೆ ಎದ್ದು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆಂದರೆ ನನಗೂ ಒಂಥರ ಹುಮ್ಮಸ್ ಬರುತ್ತೆ ಮಾಡೋಕ್ಕೆ, ಇಲ್ಲ ಅಂದರೆ ಮಾಡೋಕ್ಕಾಗೋದೇ ಇಲ್ಲ. ಏನು ಮಾಡಿದ್ರೆ ಅಯ್ಯೋ ನನ್ನ ವೀಡಿಯೋಸ್ನೆಲ್ಲ ಯಾರು ನೋಡ್ತಾರೆ ಅನಿಸುತ್ತೆ. ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದ್ರಿಂದ ವೀಡಿಯೋಸ್ನೆಲ್ಲ ಜಾಸ್ತಿ ಜನ ನೋಡಿ ಇವಾಗ ಇಷ್ಟಪಡ್ತೀರಾ. ಹಳೆ ವೀಡಿಯೋಸ್ನೆಲ್ಲ ತುಂಬ ಜನ ನೋಡಿ ನನಗೆ ಇಷ್ಟೊಂದು ಕಮೆಂಟ್ ಮಾಡಿದ್ದೀರಾ ಅಂತ ಹೇಳ್ತೀನಿ. ಇದು ಇದೇ ಖುಷೀಲಿ ತಿರ್ಗಾ ಮತ್ತೆ ವ್ಲಾಗ್ ಮಾಡೋಕ್ಕೆ ಇವಾಗ ನನಗೆ ಇಂಟ್ರೆಸ್ಟ್ ಬಂತು. ಹಾಗೆ ಜಾಮೂನ್ ಮಾಡ್ತಾ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಿ. ಜಾಮೂನ್ಗೆಲ್ಲ ಉಂಡೆ ಕಟ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೊತೀನಿ. ಚಿಕ್ಕ ಚಿಕ್ಕದಾಗೆ ಈ ರೀತಿ ಉಂಡೆ ಕಟ್ಕೊಂಡ್ರೆ ಆಗುತ್ತೆ.
ತುಂಬ ಕೆಮ್ಮಾಗ್ಬಿಟ್ಟಿದೆ. ಈ ಕಿಚನ್ ಇದೆಲ್ಲ ಸ್ವಲ್ಪ ಜೋಡಿಸ್ಕೊಬೇಕು, ನೀಟಾಗೆಲ್ಲ ವಾಶ್ ಮಾಡಿ ಜೋಡಿಸ್ಕೊಬೇಕು. ನನಗೆ ಫುಲ್ ಟೈಮೇ ಇಲ್ವಲ್ಲ. ಈಗ ಇನ್ನೇನು Beens ಹೂವು ಆಗ್ಬಿಡುತ್ತೆ, ಮಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಲ್ಲ, Beens ಏನಾದರೂ ಹೂವು ಆಗ್ಬಿಟ್ರೆ ಆಮೇಲೆ ಅಲ್ಲಿ ಹೊಲದಲ್ಲಿ ಅದು ಇದು ಕೆಲಸ ಎಲ್ಲ ಇರ್ತೈತೆ. ಆಮೇಲೆ ಹಿಂದೆನೇ ಕಾಯಿ ಬಂದುಬಿಟ್ರೆ ಕಾಯಿ ಕೀಳೋಕೆ ನಿಂತ್ಕೊಬೇಕು. ಆಮೇಲೆ ಎಲ್ಲ ಎಷ್ಟೊಂದು ಕೆಲಸ ಇದೆ. ಆಮೇಲೆ ಕಾಯಿ ಕೀಳಬೇಕು, ಬದನೆಕಾಯಿ ಕೀಳಬೇಕಲ್ಲ, ಅದು ಬುಧವಾರದೊತ್ತೆ ಕೀಳೋದು ಮಂಡೇ. ಇವತ್ತೊಂದಿನ ಫ್ರೀ ಇರ್ತೀನಿ, ನಾಳೆ ಒಂದಿನ ಫ್ರೀ. ನಾಳೆ ಏನು ಫ್ರೀ ಅಂದರೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ಕೊತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಬುಧವಾರ ಬದನೆಕಾಯಿ ಕೀಳೋದು, ಮತ್ತು ಕಳೆ ಕೀಳೋದು, ಮತ್ತು ಆಚೆಗಡೆ ಎಲ್ಲ ಕೆಲಸ ಮಾಡೋದು ಮಾಡ್ಕೊತೀನಿ. ಗುರುವಾರ ಮಾಮೂಲಿ ಮಾರ್ಕೆಟ್ಗೆ ಹಾಕ್ತೀವಿ. ಅವತ್ತು ಗುರುವಾರ ಸ್ವಲ್ಪ ಫ್ರೀಯಾಗಿರ್ತೀನಿ, ಬುಧವಾರ ಮಾತ್ರ ಫ್ರೀ ಇರೋಕ್ಕಾಗೋದಿಲ್ಲ. ಬುಧವಾರದಂತೂ ಹೆವಿ ಕೆಲಸ ಇರ್ತೈತೆ, ಹೆವಿ ಕೆಲಸ. ಗುರುವಾರದಂತೆಯೇ ರೇಟ್ ಜಾಸ್ತಿ ಆಗುತ್ತೆ. ಶುಕ್ರವಾರ ರೇಟ್ ಇರೋದಿಲ್ಲ, ಶನಿವಾರ ರೇಟ್ ಇರೋದಿಲ್ಲ, ಮಂಗಳವಾರ ರೇಟ್ ಇರೋಲ್ಲ, ಬುಧವಾರ ರೇಟ್ ಇರೋಲ್ಲ, ಗುರುವಾರದೊತ್ತು ಮಾತ್ರ ರೇಟ್ ಇರ್ತೈತೆ. ಅದು ಬಿಟ್ಟರೆ ಭಾನುವಾರ ಕಿತ್ತಿ ಸೋಮವಾರ ಹಾಕ್ಬೋದು, ರೇಟ್ ಇರುತ್ತೆ ಅಂತ ಹೇಳಿದ್ದಾರೆ. ಆದರೂ ನಾನು ಯಾವತ್ತೂ ಹಾಕಿಲ್ಲ ಸೋಮವಾರದೊತ್ತು. ನಾನು ಕಂಡಿರೋಂಗೆ ಒಂದು 7-8 ಸಲ ತಗೊಂಡೋಗಿದ್ದೀವಿ. ಅವತ್ತೆಲ್ಲ ಗುರುವಾರನೇ ಆಗಿತ್ತು, ಗುರುವಾರನೇ ಒಳ್ಳೆ ರೇಟ್ ಸಿಗಕ್ಕೆ ನಮಗೆ. ನಮ್ಗೆ ಒಳ್ಳೆ ಗುರುಬಲ ಸಿಕ್ದಂಗೆ ಆಗ್ಬಿಟ್ಟಿದೆ ಗುರುವಾರ ದಿವಸ. ಇನ್ನೂ ಚೆನ್ನಾಗಿ ಮಳೆ ಬರ್ತಾಯಿದೆ, ಸಖತ್ತಾಗಿ ತಂಪಾಗಿ ಗಾಳಿ ಬೀಸ್ತಾ ಇದೆ. ಅದನ್ನ ನೋಡೋಕ್ಕೆ ಒಂದು ಖುಷಿ ಅಂತ ಹೇಳ್ತೀನಿ. ಇವತ್ತು ಮಂಡೇ ಇವತ್ತು ಆಫ್ಟರ್ನೂನಿಂದ ನಾನು bvlog ಮಾಡ್ತಾಯಿದ್ದೀನಿ. ನಾನಿವತ್ತು ಏನು ಮಾಡ್ತಿದ್ದೀನಿ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಹೆಸ್ರು ಕಾಳು ಎಲ್ಲ ನೆನ್ಸು ಮಡಗಿದ್ನಲ್ಲ, ಅದ್ರ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ನೈಟ್ಗೂ ಕೂಡ ಆಗುತ್ತೆ. ಇವತ್ತು ಬೆಳಿಗ್ಗೆನೇ ಮಾಡಿಬಿಟ್ಟೆ. ಸ್ವಲ್ಪ ಕೆಲಸನೂ ಕಮ್ಮಿ ಇತ್ತು. ಇವಾಗ ನಾನು ಫುಲ್ಲು ಫ್ರೀಯಾಗಿದ್ದೆ. ಮಳೆ ಆಚೆಗಡೆ ತುಂಬ ಚೆನ್ನಾಗಿ ಬರ್ತಾಯಿದೆ, ಮಳೆ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ನಾನು ಬೆಳಗ್ಗೆಯಿಂದ ನೀರು ಕಟ್ಟೋ ಕೆಲಸ ಅದೆಲ್ಲ ಇತ್ತು. ಇವತ್ತೆಲ್ಲ ಕಟ್ಟಿದ್ದೆಲ್ಲ ವೇಸ್ಟ್ ಆಯಿತು. ಮಳೆ ಬರ್ತಾ ಇದೆಯಲ್ಲ, ಸ್ವಲ್ಪ ಜೋರಾಗೆ ಬಂತು ಮಳೆ. ಈಗ ಈ ಕಡೆ ಎಲ್ಲ ಸಾವನದುರ್ಗ ಆ ಕಡೆ ಎಲ್ಲ ಚೆನ್ನಾಗಿ ಮಳೆ ಬಿದ್ದಿತ್ತು, ಅದಕ್ಕೋಸ್ಕರ ಈ ಕಡೆಯೂ ಚೆನ್ನಾಗಿ ಬಂತು. ಆಗಲೇ ಸುಮಾರು 15 ದಿವಸದಿಂದನೂ ಮಳೆ ಇಲ್ಲ, ಇವಾಗ ಹೆಂಗೋ ಮಳೆ ಬಂತಲ್ಲ ಅಂದ್ಬಿಟ್ಟು ಸ್ವಲ್ಪ ಖುಷಿ ಇದೆ. ಇದೇ ಖುಷೀಲಿ ಇವಾಗ ಜಾಮೂನ್ ಮಾಡೋಣ ಅಂದ್ಬಿಟ್ಟು ಸಕ್ಕರೆ ಎಲ್ಲ ಕರಗಿಸಿ ಪಾಕ ಮಾಡಿ ಮಾಡ್ಕೊಂಡಿದ್ದೀನಿ. ಈಗ ಜಾಮೂನ್ ಹಿಟ್ಟೆಲ್ಲ ಚೆನ್ನಾಗಿ ಉಂಡೆ ಮಾಡ್ಕೊಬೇಕು. ತುಪ್ಪ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಮತ್ತು ಇದು ಜಾಮೂನ್ ಪೌಡ್ರು ಮತ್ತು ಹಾಲಿನ ಪೌಡ್ರು ಎರಡು ಜೊತೆ ಮಾಡಿ ಹಾಕ್ಕೊತಾ ಇದ್ದೀನಿ. ಜಾಮೂನ್ ಪೌಡರಲ್ಲಿ ಕಮ್ಮಿ ಇರುತ್ತಲ್ಲ, ಕಮ್ಮಿ ಕ್ವಾಂಟಿಟಿ ಸಾಕಾಗೋದಿಲ್ಲ. ನಮ್ಮ ಭಾವ, ನಮ್ಮ ಅತ್ತೆ, ನಮ್ಮ ಭಾವನ ಮಕ್ಕಳು ಎಲ್ಲ ಇರ್ತಾರಲ್ವ, ಅದಕ್ಕೋಸ್ಕರ ಇನ್ನು ಅವ್ರಿಗೆಲ್ಲ ಆಮೇಲೆ ಸಾಲದೆ ಬಂದುಬಿಡುತ್ತೆ, ಅವ್ರೇನಾದರೂ ಅಂದ್ಕೊತಾರೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಆಮೇಲೆ ಆಚೆ ಮಳೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಕಿಚನಿಂದ ಆಚೆಗಡೆ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಇಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಅಂದರೆ ನಾನು ನೋಡೋದಕ್ಕೂ ಕ್ಯಾಮ್ರಾದಲ್ಲಿ ತೋರ್ಸೋದಕ್ಕೂ ತುಂಬ ವ್ಯತ್ಯಾಸ ಇದೆ, ಏನೂ ಕಾಣಿಸೋದಿಲ್ಲ ಕ್ಯಾಮ್ರಾದಲ್ಲಿ. ಈಗ ಜಾಮೂನ್ದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಪಾಪು ಇನ್ನು ಮಲಗಿದೆಯಲ್ಲ, ಅಷ್ಟೊತ್ತಿಗೆ ಸ್ವಲ್ಪ ಉಂಡೆ ಎಲ್ಲ ಮಾಡಿ ಮಡ್ಕೊಂಬಿಟ್ರೆ ಎದ್ಮೇಲೆ ನೋಡ್ಕೊಳ್ಳೋಣ. ನಿಧಾನಕ್ಕೆ ಸಕ್ಕರೆ ಎಲ್ಲ ಪಾಕ ಮಾಡಿಟ್ಟಿದ್ದೀನಿ. ನಿಧಾನಕ್ಕೆ ಬೇಕಾದರೆ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನು ಸಾಂಬಾರು ಏನು ಮಾಡೋದೇನಿಲ್ಲ. ಸಾಂಬಾರಿಗೆ ಏನಾದರೂ ಚಪಾತಿ ಇಲ್ಲ ರೊಟ್ಟಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟ್ ಏನಾಗುತ್ತೋ ಅದು ನನ್ನ ಹಸ್ಬೆಂಡ್ ಏನು ಕೇಳ್ತಾರೋ ಅದನ್ನೇ ಮಾಡೋದು. ಅವರು ಇವತ್ತು ಪೂಜೆ ಎಲ್ಲ ಇದೆಯಲ್ಲ, ಸೋಮವಾರ ಅಲ್ವಾ, ಅವರೆಲ್ಲ ಮುಗಿಸ್ಕೊಂಡು ಬರ್ತಾರೆ. ನೈಟ್ ಏನಾದರೂ ಜಾಸ್ತಿ ಹಶ್ವ ಏನಾದರೂ ಇದ್ದರೆ ಸುಮ್ಮನೆ ಮುದ್ದೆ ಮಾಡು ಅಂತಾರೆ. ಏನಾದರೂ ಬೇಡ ನನಗೆ ಸಿಂಪಲಾಗಿ ಏನಾದರೂ ಮಾಡು ಅಂದರೆ ರೈಸ್ ಇಲ್ಲ ರೊಟ್ಟಿ ಏನಾದರೂ ಹಾಕ್ಕೊಟ್ಬಿಟ್ರೆ ಒಂದು 4 ರೊಟ್ಟಿ ಆದರೆ ಇಬ್ರಿಗೂ ಎರಡೆರಡು ಸಾಕಾಗುತ್ತೆ ಅಷ್ಟೇ. ಮತ್ತು ಇನ್ನು ಲಾಗ್ ಫ್ರೆಂಡ್ಸ್, ಇದು ಇನ್ನು ಮುಂದೆ ಎಲ್ಲಿಗೆ ಹೋಗಿ ಎಂಡಾಗುತ್ತೆ ಅಂತ ಗೊತ್ತಿಲ್ಲ. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಹೀಗೆ ನೋಡಿ, ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರಾದ್ರು ನನ್ನ ಚಾನಲ್ನ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಯಾರೂ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗಿದ್ದರೆ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್.
ಈಗ ಜಾಮೂನ್ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈಯಾಗೆ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಸ್ವಲ್ಪ ಕಮ್ಮಿನೇ ಇದೆ, ಯಾಕೆಂದರೆ ಪಾಪು ಜಾಸ್ತಿ ಸ್ವೀಟ್ಸ್ ಎಲ್ಲ ತಿನ್ನಿಸ್ಬಾರ್ದು ಅಂತ ಅಷ್ಟೇನೆ. ಈಗ ಸ್ವಲ್ಪ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಬಾಯ್ಲಿ ನಿಂಚ, ದೂರ ನಿಂಚ, ಸ್ಮೈಲ್ ಮಾಡು. ಏ ಸ್ಮೈಲ್ ಸ್ಮೈಲ್. ಈಗ ಜಾಮೂನೆಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ಇನ್ನೇನು ಎಲ್ಲ ಮುಗಿತಾ ಬಂತು. ನೈಟ್ ಡಿನ್ನರು ಕೂಡ ಫುಲ್ಲು ಸಿಂಪಲ್ಲೇ ಇವತ್ತು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಯಾರನ್ನ ಮಾಡ್ಕೊಂಡಿಲ್ಲ ಪ್ಲೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ bye bye, take care, good night.